ಸರ್ಕಾರದ ಅಮಾನತು ಆದೇಶವನ್ನು ರದ್ದುಪಡಿಸಿ ಕರ್ನಾಟಕ ರಾಜ್ಯ ಆಡಳಿತ ನ್ಯಾಯಮಂಡಳಿ ಕಲಬುರಗಿ ಪೀಠದ ಆದೇಶದನ್ವಯ ಮತ್ತು ನೊಂದ ದಲಿತ ಅಧಿಕಾರಿಗಳಿಗೆ ಸ್ಥಳೀಯ ವೃಂದತೆ ಮತ್ತು ತ್ರೀ ಸೆವೆಂಟಿ ಒನ್ ಜೆ ಅನ್ವಯ ಸಹಾಯಕ ನಿರ್ದೇಶಕರ ಹುದ್ದೆಯಿಂದ ಉಪನಿರ್ದೇಶಕರ ಹುದ್ದೆಗೆ ಪದೋನ್ನತಿ ನೀಡಿ ಅನ್ಯಾಯವನ್ನು ಸರಿಪಡಿಸಿ ನ್ಯಾಯ ಒದಗಿಸಿಕೊಡುವಂತೆ ಭೀಮ ಆರ್ಮಿ ಭಾರತ ಏಕತಾ ಮಿಷನ್ ಕರ್ನಾಟಕ ರಾಜ್ಯ ಘಟಕ ಆಗ್ರಹಿಸಿದೆ.
ಕಲಬುರಗಿ ನಗರದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಅಮೃತ್ ಅಷ್ಟಗಿಯವರು ಅವರದ್ದು ಏನೇ ತಪ್ಪಿಲ್ಲದೆ ಯಾವುದೋ ಒಂದು ವಿಷಯಕ್ಕಾಗಿ ಡಿ ಸಿ ಮೇಡಮ್ ಅವರು ಅವರಿಗೆ ವರ್ಗಾವಣೆ ಮಾಡ್ತಾರೆ. ವರ್ಗಾವಣೆ ಮಾಡಿದ ತಕ್ಷಣ ಅವರು ಇನ್ನೂ ಎರಡು ವರ್ಷದ ಅವಧಿ ಮುಗ್ದಿರೋದಿಲ್ಲ. ಏನೂ ಅವ್ರದ್ದು ಕಾರಣ ಇಲ್ಲದೆ ವರ್ಗ ವರ್ಗಾವಣೆ ಮಾಡಿದ ಮೇಲೆ ಅವರು ಕೆ ಟಿಗೆ ಹೋಗ್ತಾರೆ. ಕೆ ಟಿಗೆ ಹೋದ್ಮೇಲೆ ಕೋರ್ಟಿಂದ ಆದೇಶ ಆಗುತ್ತೆ, ಮತ್ತು ಅವರಿಗೆ ಅದೇ ಜಾಗದಲ್ಲಿ ನೌಕರಿ ಮಾಡಲಿಕ್ಕೆ ಒಂದು ಆದೇಶ ಹೊರಡಿಸ್ತಾರೆ. ಹದಿನಾರನೇ ತಾರೀಕು ಆದೇಶ ಬರುತ್ತೆ. ಹದಿನಾರನೇ ತಾರೀಕಿಂದಲೇ ಚೀಫ್ ಸೆಕ್ರೆಟರಿ ಅವರು ಮತ್ತೆ ಸಸ್ಪೆಂಡ್ ಆರ್ಡರನ್ನು ಕಳಿಸ್ತಾರೆ. ಇದು ಉದ್ದೇಶಪೂರ್ವಕವಾಗಿ ಒಬ್ಬ ದಲಿತರ ಮೇಲೆ, ಒಬ್ಬ ದಲಿತ ಆಫೀಸರ್ ಮೇಲೆ ಇದು ಒಂದು ದೌರ್ಜನ್ಯ ಮಾಡ್ತಕ್ಕಂಥ ಒಂದು ಈ ಕೆಲಸಗಳನ್ನು ನಡೀತಾ ಇದೆ. ಯಾಕಂತಂದರೆ ಯಾವತ್ತೇ ಒಂದು ಕಾರಣ ಬೇಕು. ಒಬ್ಬ ವ್ಯಕ್ತಿ ಇನ್ನೂ ಬಂದು ಒಂದು ಎರಡೇ ಎರಡೇ ತಿಂಗಳಾಗಿರ್ತೈತೆ ಆ ಕುರ್ಚಿ ಮೇಲೆ ಬಂದು ಕೂತಾಗ ಅವರನ್ನು ಡಿ ಸಿ ಮೇಡಮ್ ಅವರು ಸಡನ್ನಾಗಿ ಮತ್ತೆ ಟ್ರಾನ್ಸ್ಫರ್ ಮಾಡ್ತಾರೆ. ಮತ್ತು ಅವ್ರ ಮೇಲೆ ಅದು ಅವರು ಏನು ಪರಿಶೀಲನೆ ಕೇಳಿದರು, ಈಗಾಗಲೇ ಅವರು ಸಿ ಎಸ್ ಅವರಿಗೆ ಎಲ್ಲ ವರದಿಗಳನ್ನು ಸಲ್ಲಿಸಿದರು. ಅದು ಸಿ ಎಸ್ ಅವ್ರದ್ದು ಲುಕ್ಔಟ್, ಏನು ಮಾಡಬೇಕಾಗಿತ್ತು ಏನು ಮಾಡಬಾರ್ದು ಅನ್ನೋದು ಚೀಫ್ ಸೆಕ್ರೆಟರಿ ಅವರು ಮಾಡಬೇಕಿತ್ತು. ಅದನ್ನು ಅವ್ರದ್ದು ಸಲಹೆಯನ್ನು ಏನು ಕೇಳದೆ ಸಡನ್ನಾಗಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಇವರಿಗೆ ಟ್ರ ವರ್ಗಾವಣೆ ಮಾಡ್ತಾರೆ. ಆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ಹೋಗಿಬಿಟ್ಟು ವರದಿ ಅವರು ಸಲ್ಲಿಸ್ಕೊಂಡರು ಕೂಡ ಅಲ್ಲೂ ಅವರು ಕೂಡ ನೀವು ನನಗೆ ಸಂಬಂಧ ಬರೋದಿಲ್ಲ, ಅದು ಆದೇಶ ಅದು ನಾವು ಒಪ್ಪೋದಿಲ್ಲ ಅಂಥೇಳಿ ಅವರು ಕೂಡ ಅಲ್ಲಿ ಯಾವುದೇ ಜಾಗಗಳನ್ನು ಕೊಡೋದಿಲ್ಲ ಅವರಿಗೆ. ಹಾಗಾಗಿ ಏಳು ತಿಂಗಳಿಂದ ಒಬ್ಬ ದಲಿತ ಎಂಪ್ಲಾಯ್ ಈ ಥರ ಅಲ್ದಾಡ್ತಾ ಇದ್ದಾನೆ. ಅವ್ರ ಮನೆ ಹೇಗೆ ನಡಿಬೇಕು, ಅವ್ರ ಸಂಸಾರ ಹೇಗೆ ನಡಿಬೇಕು, ಏಳು ತಿಂಗಳಿಂದ ಅವ್ರದ್ದು ಆರ್ಥಿಕ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ಈ ಸರ್ಕಾರವನ್ನು ತಿಳ್ಕೊಳ್ಬೇಕು. ಆ ತಿಳಿಯದೆ ಒಬ್ಬ ದಲಿತ ಆಫೀಸರ್ ಮೇಲೆ ಈ ಥರ ದೌರ್ಜನ್ಯ ಮಾಡೋದು ಇದು ತಪ್ಪು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೀಗಾಗಿ ಇದು ಒಂದು ನಮ್ಮ ಕಣ್ಣು ಬಂದಂತೆ ಕಲಬುರಗಿ ನಗರದಲ್ಲಿ ಹಿಂಗಾಗಿರ್ಬೋದು. ಕರ್ನಾಟಕ ರಾಜ್ಯದಂಥ ಎಷ್ಟು ಜನ ಈ ಆಫೀಸರ್ಸ್ಗಳ ಮೇಲೆ ಈ ಸರ್ಕಾರದವರು ಒತ್ತಡವನ್ನು ನೀಡಿ ಕೆಲಸವನ್ನು ಮಾಡ್ತಕ್ಕಂಥ ಮಾಡುವ ಕೆಲಸಗಾರರಿಗೆ ಇದು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ಡಿ ಸಿ ಮೇಡಮ್ ಅವರಿಗೂ ಮತ್ತು ಕರ್ನಾಟಕ ರಾಜ್ಯದ ಸರ್ಕಾರ ಇವತ್ತಿನ ದಿವಸ ಏನು ನಡೀತಾ ಇದೆ, ಈ ಸರ್ಕಾರಕ್ಕೂ ನಾವು ಏನು ಒತ್ತಾಯ ಮಾಡ್ತೀವಿ ಅಂತಂದರೆ ಈ ಕೆಲಸಗಳನ್ನು ಬಿಡಬೇಕು. ಈಗಾಗಲೇ ಸಬಲೀಕರಣ, ಯುವ ಮತ್ತು ಸಬಲೀಕರಣ ಕ್ರೀಡಾ ಇಲಾಖೆಯಲ್ಲಿ ಯಾವುದೇ ಕಾರ್ಮಿಕ ಈಗೇನಿದ್ದಾರೆ D Y S district youth service officer, ಯಾವುದೇ ಜಿಲ್ಲೆಗಳು ಕೂಡ ಎಲ್ಲ ಪೊಲೀಸ್ ಅಧಿಕಾರಿಗಳನ್ನು ಅದಕ್ಕೆ ಆ ಸೀಟಿಗೆ ಕೂತ್ಕೊಂಡಿದ್ದಾರೆ. ಯಾಕೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಲ್ಲಿ ಯಾರಿಗೂ ಡಿ ವೈ ಎಸ್ ಹೋಗಿ ತಗೊಳ್ಳೋಕ್ಕೆ ಇವ್ರಿಗೆ ಪರ್ಮಿಷನ್ ಇಲ್ವಾ? ಪೊಲೀಸ್ ಅಧಿಕಾರಿಗಳನ್ನು ಯಾಕೆ ಕೊಡಬೇಕು? ಅದಕ್ಕೂ ಮತ್ತು ಇದಕ್ಕೂ ಏನು ನೆಂಟಿದೆ? ಇಲ್ಲ ಅಂತಂದರೆ ಇಡೀ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆನೇ ಪೊಲೀಸ್ ಡಿಪಾರ್ಟ್ಮೆಂಟ್ ತಗೊಳ್ಳಿ, ಅವರೇ ಆಡಳಿತ ಮಾಡಲಿ. ಅದಕ್ಕೆ ಇದು ಒಂಥರ ಕ್ರೀಡಾ ಇಲಾಖೆಗೆ ಒಂದು ಅವಮಾನ ಆಗ್ತಕ್ಕಂಥ ಒಂದು ಕೆಲಸ. ಕ್ರೀಡೆ ಇಲಾಖೆ ಅನ್ನೋದು ಈ ಕರ್ನಾಟಕ ರಾಜ್ಯದ ಒಂದು ಮಕ್ಕಳಿಗೆ ಯುವ ಶಕ್ತಿಯನ್ನು ನೀಡ್ತಕ್ಕಂಥ ಕ್ರೀಡಾ ಇಲಾಖೆ. ಈ ಕ್ರೀಡಾ ಇಲಾಖೆಯಲ್ಲಿ ಪೊಲೀಸ್ ಅಧಿಕಾರಿ ಪೊಲೀಸ್ ದರ್ಪಗಳನ್ನು ನಡೆಸಿದಾಗ ಅಲ್ಲಿ ಏನು ನಡೀತೈತೆ ಅನ್ನೋದಕ್ಕೆ ಅರ್ಥ ಮಾಡ್ಕೋಬೇಕು. ಯಾವುದೇ ಕ್ರೀಡಾ ಇಲಾಖೆ ಯಾವುದೇ ಜಿಲ್ಲೆಗಳಲ್ಲಿ ಯಾವುದೇ ಕ್ರೀಡಾ ಅಭಿವೃದ್ಧಿಗಳನ್ನು ನಡೀತಾ ಇಲ್ಲ. ನಮ್ಮ ಕಲಬುರಗಿ ಸ್ಟೇಡಿಯಂ ನೋಡಿ, ಸಿಂಥೆಟಿಕ್ ಟ್ರ್ಯಾಕ್ ಮಾಡಿದ್ದಾರೆ, ಇನ್ನೂ ಕೂಡ ಅದು ಸರಿಯಾಗಿಲ್ಲ. ಅದಕ್ಕೆ ನಾವು ಕಂಪ್ಲೇಂಟ್ ಮಾಡಿದ್ದೀವಿ, ಆ ಸಿಂಥೆಟಿಕ್ ಟ್ರ್ಯಾಕನ್ನು ರಿನಿವೇಷನ್ ಆಗಬೇಕು. ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಸಿಂಥೆಟಿಕ್ ಟ್ರ್ಯಾಕ್ ನಮ್ಮ ಕಲಬುರಗಿಯಲ್ಲಿ ಮಾಡಿದ್ದು, ಇಲ್ಲೂ ತನ ಆ ಕ್ರೀಡೆಯಲ್ಲಿ ನಡೆಸೋಕ್ಕೆ ಅದು ಅರ್ಹತೆನೇ ಇಲ್ಲ ಅದಕ್ಕೆ.
Bureau report, S S V news, Kalaburagi.